ಅಯ್ಯವ್ವ, ಇಷ್ಟಕ್ಕೊಂದು ಬಟ್ಟೆದ ಇವತ್ತು. ಯಾರ ಬಂದಿದ್ರಂತಂದ್ರೆ ಊರಿಂದ ಅವ್ರಿಗೆ ಹೋದ್ರಂತ. ಆ, ಈಗ ಪಾಪ ಚಿಗವ್ಗ ಆರಾಮಿಲ್ಲ, ಅದಕ್ಕೆ ಇಲ್ಲೇ ಬಂದ ಬಟ್ಟೆ ಒಗ್ಯಾತ ಅಂತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ವಿಡಿಯೋ ಹೆಂಗೆ ಬರತ್ರಿ? ನಮ್ಮ ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರ್ತಾ ಐತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಪ್ಲೀಸ್ ಎಲ್ಲರೂ ನೋಡ್ರಿ. ಹೊಸಬ್ರು ಯಾರ್ಯಾರು ನಮ್ಮ ಒಂದು ಚಾನಲ್ ನೋಡತ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಾಗ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನು ವಿಡಿಯೋ ಬಿಡ್ತಲ್ಲ ಅದು ಫಸ್ಟ್ ನಿಮ್ಗೆ ಬರ್ತೈತಿ. ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ಎಲ್ರದ್ದು ಟೀ ಏನಾಯಿತು ಗೊತ್ತಿಲ್ಲ. ಸೊ ಎಲ್ರದ್ದು ಆಯಿತು ಅಂತ ಅನ್ಕೋತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ, ಸೊ ಇವತ್ತು ಯಾರ್ದೆಲ್ಲ ಬರ್ತಡೇ ಇದೆಯೋ ಅವರಿಗೆಲ್ಲ ಬರ್ತಡೇ ವಿಶಸ್ ತಿಳಿಸ್ತಾ, ಹಾಗೆ ಯಾರ್ದೆಲ್ಲ ಆ್ಯನಿವರ್ಸರಿ ಇದೆಯೋ ಅವ್ರಿಗೂ ಎಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೂ ಶವ, ಕೆಲಸ ಮಾಡಿ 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 ಸಾಕಾತಿ. ಮೊದಲು ಆರಾಮ್ ಬೇರೆ ಇಲ್ಲ, ಅದ್ರಾಗ ಈ ಬಟ್ಟೆ ಒಗಿರಾಗ ಅಂದ್ರೆ ಆ, ಜ್ವರ ಬಂದಂಗೆ ಆಗತೈತಿ. ಮೊದಲು ಚಿಗೋ ಬೇರೆ ಆರಾಮಿಲ್ಲ, ನಾನು ಆರಾಮಿಲ್ಲ. ಮಕ್ಕೊಂಬಿಟ್ರೆ ಯಾರೆಲ್ಲ ಮಾಡ್ತಾರೆ ಕೆಲಸ? ಲತಾರ ಅಲ್ಲಿ ಹೋಗಂತ ಹೇಳಿದನು ಬಾಂಡೆ ತಿಕ್ಕಾಕ, ಮತ್ತೆ ಅಲ್ಲಿ ಹೋಗಿ ಅಡುಗೆ ಮಾಡಿಟ್ಟು ಬರಬೇಕು. ಜಯಾಗ ಫೋನ್ ಮಾಡಿ ಹೇಳ್ಬೇಕಂದ್ರೆ ನನ್ನಂತೆಕ ಫೋನ್ ಬ್ಯಾರೆ ಇಲ್ಲ. ಅಯ್ಯೋ ಅಯ್ಯೋ, ಏನು ಮಾಡ್ಬೇಕು ಏನು? ಅಯ್ಯೋ, ಸೋಮು ಇವನ್ ತಂದಿಟ್ಟಿದ್ದ, ಬರ್ಬೇಕಾರ ಚಿಗೋಗಾರ ತೊಗೊಂಬರ್ಬೇಕಾಗಿತ್ತು ನೋಡ್ದ. ಅಲ್ಲೇ ಮರ್ತ ಬನ್ನಿ ಮನ್ಯಾಗ. ನೋಡೋಣ, ಕಾಕಾಗ ಹೇಳ್ತಾನ ಏನಂತ ನೋಡಿ, ಆಮೇಲೆ ಯೋಚನೆ ಮಾಡ್ತಾನೆ ತಡಿ ಒಂದೀಟ.
ಯವ್ವ ಯವ್ವ ಯವ್ವ, ಅದು ಅನ್ಬೆ ಅರ್ಬಿ ಹೋಗಿವ.
ಹ್ಞೂ ಅದು ಯವ, ಯಾಕ ಏನರ ಕೆಲಸ ಇತ್ತನ? ಏನರ ಬೇಕಾಗಿತ್ತು ತಿನ್ನಾಕ?
ಇಲ್ವೇ ಯವ್ವ, ನಿಂಗ ಆರಾಮಾತಿಲ್ಲ ಅಂತ ಕೇಳಾಕ್ ಬಂದೀನಿ. ಜ್ವರ ಇನ್ನ ಕಡಿಮೆ ಆಗ್ಯಾವೋ ಇಲ್ಲೋ? ನೀ ನೋಡ್ರಿ ಹಂಗ ಕೆಲಸ ಮಾಡಾಕತ್ತಿದಿ, ಅದಕ್ಕೆ ಕೇರ್ ಆತಂತ ಬನ್ನಿ. ನಾ ಹಾಕ್ಲೇನ ಮನಗ ಅಂತೇಳಿ ಅಷ್ಟೊತ್ತಿಗೆ ನೀ ಎಲ್ಲ ಹಾಕ್ಬಿಟ್ಟಿಲ್ಲ. ಆ, ಯವ್ವ, ಜಯಕ ಜಯಾಚಿಗೋ ಮನೆಗೆ ಹೋಗ್ಬೇಕನ್ಬೆ ಕೆಲ್ಸಕ್ಕ? ಹ್ಞೂ, ನಾನು ಹೋಗಿ ಬರ್ತಾನ ತಗೋ. ನೀ ಇಲ್ಲಿ ಮಾಡೋದು ಅಲ್ಲಿ ಮಾಡೋದು ಅಂದ್ರ ನಿಂಗೆ ಆರಾಮ ಉಳಿಯಂಗಿಲ್ಲ. ನಾಲ್ಕ ಇವತ್ತೇನು ಸಾಲಿಗೆ ಹೋಗಂಗಿಲ್ಲ. ಗುಂಡನ ಅಷ್ಟೇ ಅಲ್ಲೇ ಬಿಟ್ಟ ಅತ್ತ ಅವ್ರ ಮನೆಗೆ ಹೋಗಿ ಅಲ್ಲೇ ಜಯ ಚಿಗಗಳ ಮನ್ಯಾಗ ಎಲ್ಲ ಕೆಲಸ ಮುಗಿಸ್ಕೊಂಡ್ ಕಾಸ ಇಲ್ಲೇ ಬರ್ತಾನ ತಗೋಬೆ, ನಂಗೂ ಗೊತ್ತಾಕತೆ. ಇಲ್ಲೇ ಬರ್ತಾನಂತ, ನೀ ಏನು ಹೋಗ್ಬೇಡ. ಪಾಪ ಅಜ್ಜಿಗೆ ಆರಾಮಿಲ್ಲ, ನೀ ಬೇಕಾರ ನೋಡ್ಕೋ, ನಾ ಅಲ್ಲಿ ಹೋಗಿ ಮಾಡ್ಕೊಂಡ್ ಬರ್ತಾ. ಹೇಳ್ತಾನ ಅವ್ರಿಗೆ ಹಿಂಗ ಅಲ್ಲಿ ಹೋಗ್ಯಾಳವ್ವ, ಇವತ್ತೊಂದಿನ ನೀವ ಅಡಿಗೆ ಮಾಡ್ಕೋಬೇಕಂತ ಕೆಲಸ ಹೇಳ್ತಾನ. ಇಲ್ಲ ಅಂದ್ರೆ ರೊಟ್ಟಿ ಮಾಡ್ಕೊಡವೆ, ಪಲ್ಯ ಬೇಕಿದ್ರೆ ಅಕ್ಕ ಮಾಡ್ಕೋತಾಳಂತ ಅಲ್ಲೇ.
ಹ್ಞೂ ಅಷ್ಟ ಮಾಡ್ದಂತ ಯವ್ವ. ಇಲ್ಲಿ ನಮಗಸು ಅವ್ರಿಗಸು ರೊಟ್ಟಿ ಮಾಡಿ ಕೊಡ್ತಾನ, ಅವನ್ನ ತೊಗೊಂಡು ಹೋಗ. ಒಂಥರ ಪಲ್ಯ ಮಾಡಿ ಕೊಡ್ತಾನೆ, ಪುಂಡಿ ಪಲ್ಯ. ಅವ್ನು ತೊಗೊಂಡು ಹೋಗ, ಹೇಳ ಹಿಂಗೆ ಅವ್ವಾಗೂ ಆರಾಮಿಲ್ಲ, ಮತ್ತು ಅಲ್ಲೇ ಹಿಂಗೆ ಸಿದ್ದಪ್ಪ ಕಾಕ ಅದನ್ಲ, ಅವ್ರ ಹೆಂಡತಿಗೂ ಆರಾಮಿಲ್ಲ, ಅದಕ್ಕೆ ಅವ್ವನ್ ಬಂದ ಕರ್ಕೊಂಡು ಹೋಗ್ಯಾರು. ಅದಕ್ಕೆ ಅವ್ವ ಅಲ್ಲೇ ಅದಾಳು, ಆ, ನಾನು ಅಲ್ಲೇ ಇದ್ನಿ, ಮತ್ತು ಇವತ್ತು ಸಾಲಿಗೆ ಹೋಗ್ಲಿಲ್ಲ ಆಂಟಿ, ಇಲ್ಲಿ ಬಂದೇನಿ ಅಂತ ಕೆಲಸ ಹೇಳ. ಏನವ ಹೇಳಿ ಕೆಲಸ ಅಷ್ಟು ಮಾಡು. ಮತ್ತು ಇರುವಾತಿ ಏನು ಮಾಡೋದು, ಇವತ್ತೊಂದಿನ ಸಾಲಿ ಬಿಡುವಲ್ಲ ಯಾಕಂತ ನಾನು ಕಳಿಸ್ಬೇಕು ಅನ್ಕೊನಿ ಸಾಲಿಗೆ. ಮತ್ತು ಏನು ಮಾಡೋದು, ನನಗೂ ಜ್ವರ ಬಂದಂಗೆ ಆಗ್ಯಾವ. ಮತ್ತು ಇವ್ರ ಮುಂದೆ ಹೆಂಗೆ ಹೇಳೋದು ಈಗ ನನಗೂ ಜ್ವರ ಬಂದ ಅಂತೇಳಿ. ಪಾಪ ಈಗ ಅವ್ರ ಅಜ್ಜಿಗೆ, ನಿಮ್ಮ ಅಜ್ಜಿಗೆ ಆರಾಮಿಲ್ಲ ಅಂತ ಕರ್ಕೊಂಬಂದಾರ. ಅಂತದ್ರಾಗ ಈಗ ನಾನು ಬಂದ ಮತ್ತು ಆರಾಮಿಲ್ಲ ಅಂತ ಕುಂತ್ರೆ ಯಾರು ಮಾಡ್ತಾರೆ ಕೆಲಸ? ಅದಕ್ಕೆ ನಾನು ಅವ್ರಿಗೇನು ಹೇಳಂಗಿಲ್ಲ. ಬರುವಾಗ ಅವನತ್ತ ಗುಳಿಗೆ ಕಾಲಿಗ್ಯಾವ, ಬರುವಾಗ ಅವನಲ್ಲಿ ಮಡ್ಕಲ್ಗೆ ಹೋಗಿ ಗುಳಿಗೆ ತೊಗೊಂಡು ಬಾ ಏನವ.
ಆ, ಗುಳಿಗೆ ಬೇ ಎಲ್ಲಿ ಅದು ಔಷಧ ಅಂಗಡಿಗೆನ ಅಲ್ಲಿರ್ತಾವ ನಾವ. ಹ್ಞೂ ಆತೋ ಬೇ, ಬರುವಾಗ ತಗೊಂಡ್ ಕಾಸು ಬರ್ತಾನಂತ. ಬಡ ಬಡ ಬಟ್ಟೆ ಹೋಗೋದು, ಬಾಂಡಿ ತಿಕ್ಕಿ ಕಸ ಎಲ್ಲ ಹೊಡೆದು ಬಂಡಿ ಎಲ್ಲ ಒರೆಸಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾನಂತ ಬೇ. ಹೋಗಿ ಬರ್ಲಿ ಹಂಗಾರ ನಾನು.
ಅಯ್ಯ, ಮತ್ತೆ ರೊಟ್ಟಿ ಮಾಡ್ಬೇಕಲ್ಲ ನೀನು, ಹಂಗ ಹೋದ್ರೆ ಹೆಂಗ್ ಹುಚ್ಚಿ? ನಡಿ, ರೊಟ್ಟಿ ಮಾಡ್ತಾನಂತ, ಬಡ ಬಡ ಕಟ್ಕೊಂಡು ಹೋಗಂತೆ.
ಸರಿ ವಾ, ತಾಟ ಮಟ ಗುಂಡಾಗ ರೆಡಿ ಮಾಡ್ತಾನ, ಅವ್ನ್ ಊಟ ಅದು ಮಾಡ್ಸಂತ ಹೋಬೇನ.
ಹ್ಞೂ ಆತ, ಅವ್ನು ಸ್ನಾನ ಮಾಡ್ಸ, ಸ್ನಾನ ಮಾಡಿಸಿ ಆಮೇಲೆ ಊಟ ಮಾಡಿಸಂತೆ ಅಂತ ನಾಟ ಮಟ ಬಡ ಬಡ ರೊಟ್ಟಿ ಮಾಡ್ತಾನೆ ನಡಿ.
ಹ್ಞೂ ಆತ್ ಬೇ. ಮತ್ತೆ ಜಲ್ದಿ ಯಾಕೆ ಹೋಗಿ ಗೊತ್ತೀನಿ ತಂಪನ್ಯಾಗ ಅಡಿಗೆ ಮಾಡೋದು ಬಿಟ್ಟ ಮಧ್ಯಾಹ್ನ ಮೇಲೆ ಹೋಗದೆ ಹಾಕಿರ್ಕಿಲ್ಲನ? ಇಡ್ ಜಲ್ದಿ ಹೇಳ್ಕೊಡ್ದೆ ಅವನ ಒಕ್ಕೊಂತ ಕುಂತೀವ.
ಅಯ್ಯೋ ಯವ್ವ ನನ್ನ ಮಗಳ, ಅವಾಗ ಒಗಿಬೇಕನ್ಯ. ಮತ್ತು ಹೇಳ್ದು ಗುಡ್ದ ನೋಡಿನಿ, ಅವನ್ನ ನೆನೆಸಿಟ್ಟಿದ್ರು ಅಂತಾರ ವಾಸನೆ ಬರತ್ತಿದ್ದವ, ಅದಕ್ಕಾಗಿ ಒಗದ್ರ ತಡಿ ಅಂತೇಳಿ ಒಗದ್ ಹಾಕಿನಿವ. ಅಯ್ಯ ನನ್ನ ಮಗಳ, ನನ್ನ ಮ್ಯಾಗ ಎಷ್ಟು ಪ್ರೀತಿ ಅವ್ವ ನಿನಗ. ನಡಿ ಶಾನಾಳದಿ. ಇದನ್ನ ಯಾರಿಗೂ ಕಾಣಿಸ್ದಂಗೆ ಇಟ್ಕೊನ್ಬೇಕಾಕಿ. ಇಷ್ಟೊತ್ತನ ನಾನು ಹೋಗಿ ಮತ್ತೆ ಮಾಡಿಸ್ಕೊಂಬಂದಿದ್ದೆಲ್ಲ ಹಾಳಾಗ್ಬಿಡ್ತದ. ಮತ್ತೆ ಯಾರಿಗೂ ಗೊತ್ತಿಲ್ಲಂಗ ಹೇಳಿದ್ದೆಲ್ಲ ಕರೆಕ್ಟಾಗಿ ಮಾಡಂತ ಹೇಳ್ಬೇಕು ಈಕಿಗೆ. ಹ್ಞೂ ಈಗಿನೂ ಕರ್ಕೊಂಡು ಹೋಗ್ಬೇಕಾನಿ. ಮತ್ತು ಮನ್ಯಾಗ ಅನುಮಾನ ಬಂದಿದ್ದಿತ್ತು ಅಂತೇಳಿ ನಾನು ಒಬ್ಬಾಕೆ ಹೋಗಿ ಬನ್ನಿ. ಹ್ಞೂ ಮತ್ತೆ ಇನ್ನೇನು ಮಾಡೋದು, ಹೋಗಬೇಕಾಕತಿ. ಮಗಳದ ಜೀವನ ಚಲೋ ಇರ್ಬೇಕಂದ್ರೆ ಇಂಥದ್ದೆಲ್ಲ ಮಾಡಲೇಬೇಕಾಕತಿ. ನಾವೇನ ಏನು ಕೆಟ್ಟದ್ದೇನು ಬಯಸತ್ತಿಲ್ಲ, ಚಂದಾಗ ಇದ್ರೆ ಸಾಕಂತೇಳಿ ಹೋಗಿ ಮಾಡಿಸ್ಕೊಂಬಂದನ. ಇನ್ನು ಚಂದಾಗ ಇದ್ರೆ ಸಾಕು ಅಷ್ಟೇ, ಮತ್ತೇನು ಬ್ಯಾಡಿನ. ಅಯ್ಯ ಅವ್ವ ಯಾಕೆ ಇನ್ನ ಬರವಾಳ? ಇಷ್ಟೊತ್ತಾತ, ಮತ್ತೆ ನನ್ನ ಗಂಡ ಬರೋ ಹೊತ್ತಾತ, ಇನ್ನ ಬರ್ದಿಲ್ಲ ಅವ್ವ. ಮತ್ತೆ ಎಲ್ಲಿ ಹೋಗ್ಯಾಳ ಅಂತ ಅವ್ನು ಕೇಳಬಾರ್ದಲ್ಲ. ಈಗ ನಮ್ಮ ಅತ್ತೆನೂ ಎಲ್ಲೇ ಹೋಗ್ಯಾಳು. ಆಕೆ ಬರೋರಾಗ ಇವು ಬರೋರಾಗ ಬಂದ್ರೆ ಚಲೋ ಆಗ್ತೈತೆ. ಮತ್ತಿಲ್ಲ ಅಂದ್ರೆ ಎಲ್ಲಿ ಎಲ್ಲಿ ಹೋಗಿದ್ಲು ನಿಮ್ಮವ್ವ, ಏನಾತು ಆದಾತು, ಎಲ್ಲಿ ಹೋಗಿದ್ಲು, ಏನು ಮಾಡ್ಸ್ಕೊಂಬಂದ್ಲು ಅಂತ ಇದು ಕೇಳ್ತಾರ. ಮತ್ತೆ ಅಟ್ಟೊತ್ತಿಗೆ ಅಂದ್ರೆ ಬರ್ಬೇಕಿಲ್ಲ ಅವ್ವ, ಹೊರಗೆ ಹೋಗಿ ಏನು ನೋಡುಂತಾಡಿ. ಅಯ್ಯ ಅನುರಾಗ ಅವ್ವನ ಬಂದು ಬಾಗಲ ನಿಂತಾಳಲ್ಲ. ಯವ್ವ ಅಲ್ಲೇ ಕಾಯ್ತಿದಿ, ಒಳಗೆ ಬಾಬಿ, ಅಲ್ಲೇ ಎಷ್ಟಂತ ನಿಂದಿರ್ತಿದಿ? ಮತ್ತೆ ನನ್ನ ಗಂಡ ನಮ್ಮ ಅತ್ತಿ ಬರೋ ಹೊತ್ತಾತ, ನೀ ಇಲ್ಲಿ ನಿಂತು ಬಿಟ್ರೆ ಅವ್ರಿಗೆ ಏನಮ್ಮ ಬರಂಗಿಲ್ಲೇನು, ನಿಮ್ಮವ್ವ ಎಲ್ಲಿ ಹೋಗಿದ್ಲು ಏನು ಮಾಡ್ಕೊಂಬಂದ್ಲು ಅಂತೇಳಿ. ಅದ್ರಾಗ ಕೈಯಾಗ ಬೇರೆ ಚೀಲ ಹಿಡ್ಕೊಂಬಂದಿದ್ಯಾ, ಎಂತಾದ್ ಒಂದು ಗಂಟೆ. ಬಾ ಒಳಗೆ ಬಾ, ಬಡ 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 ಬಾಬಿ ಯವ್ವ, ಮತ್ತೆ ಬಂದ್ಗಿಂತಾರ ಅವರೆಲ್ಲ. ನೀ ಏನಿನ್ನ ಅಲ್ಲೇ ಕನಿ ಕೇಳ್ಕೊಂತ ನಿಂತಿಯಲ್ಲ. ಬಂದ್ ತಡೀರ ಬಂದ್ ತಡಿ. ಅಲ್ಲಿಂದ ಓಡೋಡೋಡೆ ಬರೋರಾಗ ಸಾಕಾತ. ಏನೇ ಎಂತ ಮರ ದೂರ ಐತಿ ಮನಿ, ಅಲ್ಲಿಂದ ಒಂದು ಗಾಡಿ ಇಲ್ಲ ಏನಿಲ್ಲ, ನಡ್ಕೊಂತ ಬರ್ಬೇಕು. ಮತ್ತೆ ಅಲ್ಲಿ ಒಬ್ಬ ಮ್ಯಾಗ ಗಾಡಿ ಮೇಲೆ ಸೈಕಲ್ ಮೋಟರ್ ಮ್ಯಾಗ ಬಿಡಪ್ಪ ಅಂತ ನೀ ಅಲ್ಲಿವರೆಗೂ ಬಿಟ್ಟು ಹೋದವು, ಮನಿವರೆಗೂ ಬಿಡ್ಲಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ಬರೋರಾಗ ಅಂದ್ರೆ ಸಾಕಾತ. ಯಾವ್ದೋ ಗಾಡಿ ಮ್ಯಾಗ ಹತ್ತಿಸ್ ಕಳ್ಸಿತಿ, ಅವ ಅಲ್ಲಿ ಹಾದಿ ಆಗ ಅರ್ಧ ಹಾದಿ ಬಿಟ್ಟ ಹೋಗ್ಬಿಟ್ಟ. ಅಲ್ಲಿಂದ ಮತ್ತೆ ಕೇಳ್ಕೊಂಡ್ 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 ಅರ್ಧ ಊರ್ ಮಠ ಹೋಗಿದ್ನಿ. ಯವ್ವ ಒಳಗೆ ಮಾತಾಡಂತೆ ಬಾರ, ಅಲ್ಲೇ ನಿಂತ್ಕೊಂಡು ಯಾಕೆ ಮಾತಾಡ್ತಿದ್ದಿ ನೀನು? ಮತ್ತೆ ಎಲ್ಲರೂ ಬಂದ್ರೆ ಎಲ್ಲರಿಗೂ ಗೊತ್ತಾಗಂಗ್ ಮಾಡ್ತೇನ, ಬಾ ಬಡ್ಕನ ಒಳಗೆ. ಯವ್ವ ನನ್ನ ಮಗಳ ನಡಿ ನಡಿ ನಡಿ, ಅಲ್ಲೇ ಕುಂತ ಮಾತಾಡ್ರಾತ್, ನಿಮ್ಮ ರೂಮ್ಗೆ ಹೋಗೋಣ. ಸರಿ ಸರಿ ಆತ್ ಬಾ. ತಗೋ ಇದ ಬಗಾತಿಂದ ಇಟ್ಕೋ, ಎಲ್ಲ ಆಮೇಲೆ ಹೇಳ್ತಾನಂತ. ಇದನ್ನ ಮೊದಲ ಎಲ್ಲರ ಒಂದ್ ಕಡೆ ಬಚ್ಚಿಡ, ಆಮೇಲೆ ಅದ್ರೊಳಗೆ ಎಲ್ಲ ಅದಾವ. ಅವನ ಹೇಳಿದಂಗ ದಿನ ಮಾಡ. ನೀ ಮಾಡಿದಂದ್ರ ನಿನ್ನ ಗಂಡ ನೀ ಹೇಳಿದಂಗೆ ಕೇಳ್ತಾನ, ನೀ ಮತ್ತೆ ಅಂತೂ ನಿನಗೆ ಪೆಟ್ಟು ಅನ್ನಂಗಿಲ್ಲ. ಹಂಗ ಮಾಡಿಸ್ಕೊಂಬಂದ್ಬಿಟ್ಟೆನ ಏನ. ಆಕಿಗೆ ಏನು ಮಾಡಬೇಕು ಎಲ್ಲ ಕರೆಕ್ಟಾಗಿ ಮಾಡ, ನಿನ್ನ ಗಂಡಗೆ ಏನು ಮಾಡ್ಬೇಕು ಎಲ್ಲ ಕರೆಕ್ಟಾಗಿ ಮಾಡ. ಹಾಗೆಲ್ಲ ಮಾಡಿದ್ರೆ ಸಾಕ, ಅವ್ರು ನೀ ಹೇಳಿದಂಗೆ ಕೇಳ್ತಾರ ಏನ. ಹೌದೇವ? ಅಂದ್ರೆ ಇನ್ಮೇಲೆ ನನ್ನ ಗಂಡನೂ ನನಗೆಲ್ಲ ಹೇಳಿದಕ್ಕೆಲ್ಲ ತಲೆ ಬಗ್ಗಿಸ್ಕೊಂಡು ಹ್ಞೂ ಅಂತ ನಮ್ಮ ಅತ್ತೆನ ಸುಮ್ಮನೆ ಇರ್ತಾಳಲ್ಲ, ಹಂಗಾದ್ರೆ ಚಲೋ ಆತತ.
ನಾನು ಇನ್ನು ಮ್ಯಾಲೆ ಅವ್ರನ್ನ ಏನು ಅಂತಿರ್ಬಾರ್ದು ನೋಡು. ನಾ ಎಲ್ಲಿ ಹೋಗ್ಲಿ ಬರಲಿ ಏನು ಕೇಳಬಾರ್ದು ನಾನು. ಹಾಂ, ಚಲೋ ಆತ್ಲವೇ? ಹ್ಞೂ ಯವ್ವ, ನಿಂಗೆ ಪುಣ್ಯ ಹತ್ಲವೇ ಯವ್ವ. ನನ್ನ ಗಂಡನ ನನ್ನ ನಮ್ಮ ಅತ್ತಿನ ನಾ ಹೇಳುವಾಗ ಮಾಡ್ಕೊಂಬಂದಿಲ್ಲ, ನಿನ್ನ ಪುಣ್ಯ ಹತ್ಲವೇ ಯವ್ವ. ತಾಯಿ, ಮೊದಲೇ ತಗೋ, ಇದು ತೆಗೆದು ಎಲ್ಲಾರ ಕಾಣಿಸ್ದಂಗ ನಿನ್ನ ಗಂಡಗದು. ಮತ್ತು ಅವನು ನೋಡಿ ಏನ ಇದ್ರ ಯಾಕೆ ಬಂದಿದಿ, ಇಲ್ಲಿ ಯಾಕೆ ಇಟ್ಟಿದಿ, ಯಾರು ತಂದು ಕೊಟ್ರು ಅಂತೆಲ್ಲ ಕೇಳೋಕಿನ ಮುಂಚೆ ಏನ ತೆಗದ ಬಚ್ಚಿಡಿ ಎಲ್ಲಾರ. ಮತ್ತೆ ಯಾರ ಬಂದು ನೀನು ನೋಡ್ಗಿಡ್ಯಾರ, ಮೊದಲು ಮಾತು ಮಾತಾಡಬೇಡ, ಮೊದಲು ತೆಗೆದಿಡು, ಆಮೇಲೆ ಮಾತಾಡೋಂತೆ. ಹ್ಞೂ, ಆತ ಬೇ ಆತ. ತಾಯಿಲಿ ತೆಗೆದ ಅಲ್ಲಿ ಇದ್ರಾಗಿಡ್ತಾನ, ಆಮೇಲೆ ಹೇಳುವಂತೇನ. ಅವರೆಲ್ಲ ಬಂದು ಊಟದ ಮಾಡಿ ಮಕ್ಕೋತಾರಲ್ಲ, ಇಲ್ಲ ಅಂದ್ರೆ ಆಮೇಲೆ ಇದಕ್ಕೆ ಹೋಗ್ತಾರಲ್ಲ ಅವ್ರ ವಾಕಿಂಗ್ ಮಾಡಕ, ಅವಾಗ ಹೇಳ. ಅವಾಗ ಎಲ್ಲ ಹಂಗೆ ಮಾಡ್ತೀನಂತೀನಿ ಮ್ಯಾಗಿಂದ. ಹ್ಞೂ ಹ್ಞೂ ಆತ, ತೆಗೆದಿಡೋದನ್ನ ಫಸ್ಟ್. ಇದ್ರಾಗ ಇಟ್ಬಿಡ್ಲೇನ? ಇದ್ರಾಗ ಇಟ್ಟ ಅವಂತ ಏನು ತೆಗೆದು ನೋಡಂಗಿಲ್ಲ. ಇದನ್ನ ಕೀಲಿ ಹಾಕ್ಬಿಡ್ತಾನಂತ. ಕೀಲಿ ಹಾಕಿ ನನ್ನ ಅರ್ಬಿ ಕೆಳೊಳಗೆ ಇಟ್ಬಿಡ್ತಾನಲ್ವೇ, ಇಟ್ಟ ಕೀಲಿ ಹಾಕ್ಬಿಡ್ತಾನ. ಅವ್ನು ನೋಡಂಗಿಲ್ಲ ಬಿಡಂಗಿಲ್ಲ, ಇಲ್ಲಿ ಅಂತ ಅವ್ನ್ ಕೈ ಹಾಕಂಗೇ ಇಲ್ಲ. ಹ್ಞೂ ಹ್ಞೂ ಆತ ಆತ, ಅಷ್ಟ ಮಾಡ. ಒಟ್ಟು ನೋಡಬಾರ್ದು ನೋಡವು. ಮತ್ತೆ ನೋಡಿದ ಮ್ಯಾಗ ಅದ್ರಾಗಿನೂ ಎಲ್ಲ ಇವೇನ, ಇದು ಯಾಕೆ ಲಿಂಬೆ ಇಲ್ಲಿ ಇಟ್ಟಿ, ಅದು ಯಾಕೆ ಅಲ್ಲಿ ಇಟ್ಟಿ ಅಂತ ಕೇಳಿದಂದ್ರೆ ಮತ್ತೆ ನೀ ತಪ್ಪನೆ ಹಸಿಕ್ ಹಾಕೋತಿದ್ದಿ ಏನ. ಹುಷಾರಾಗಿ ಎತ್ತಿಡ. ಹ್ಞೂ ಹ್ಞೂ ಆತ್ ಬೇ. ಕೀಲಿ ನಂತೆ ಇಟ್ಕೊಂಡಿರ್ತಾನಲ್ಲ, ಅವ ಹೆಂಗೆ ತೆಗೆದ್ರ ನೋಡ್ತಾನ? ಇರೋದ ಒಂದೇ ಕೀಲಿ ಅದು. ಹ್ಞೂ, ಅದಕ್ಕೆ ಇಲ್ಲಿ ಇಡ್ತಾನೆ. ಇಟ್ಟಿನ ಬಿಡ್ಬೇವು, ಇನ್ನೇನು ಚಿಂತಿಲ್ಲಂಗ ಆತ. ಬಾ ಚಲೋ ಆತ್ ನೀ ಬಂದಿದ್ದಕನು. ನಡಿಬೇವು, ಊಟ ಮಾಡಂತೆ. ಅದಕ್ಕೆ ಕರ್ಕೊಂಬರೋ ಅಂತ ಹೇಳಿ ಕಳ್ಸಿದ್ನಿ ನನ್ನ ಗಂಡನ. ಮತ್ತೆ ಏನು ಬೇ ದಿನ ಹಿಂಗೆ ಕಡಾಕತ್ತಾರ ಬರೀ ನಮ್ಮ ಹತ್ತಿರ ಮನೆ ಬಿಟ್ಟು ಹೋರಿ, ಇಲ್ಲ ನಾ ಮನೆ ಬಿಟ್ಟು. ಇವ್ ನನ್ನ ಗಂಡ ಇಲ್ಲ ಆಕಿನ ಕಳಿಸ್ತಾನ, ಇಲ್ಲ ಆಕಿ ನಮ್ಮನ್ನ ಕಳಿಸ್ತಾಳ. ಇದ ಹಾಡ ಇದ ರಾಗ ಆಗಿತ್ತು ನನಗೆ, ಸಾಕು ಸಾಕಾಗಿತ್ತವ. ಅದಕ್ಕೆ ನೀ ಬಂದಿದ್ದ ಚಲೋ ಆತ್ ನನಗೆ. ಅದಕ್ಕೆ ನಿನ್ನ ಇವಂಗ ಕರ್ಕೊಂಬರ್ಬೋ, ನನಗೆ ಆರಾಮಿಲ್ಲ, ನಮ್ಮ ಓನ್ ಕರ್ಕೊಂಬರೋ ಕೆಲಸ ಮಾಡಕಂತ ಕಳ್ಸಿದ್ನಿ. ನೀ ಬಂದ ಭಾಳ ಚಲೋ ಮಾಡಿದಿ. ನನಗೆ ಇದೇ ಕೆಲಸ ಆಗ್ಬೇಕಾಗಿತ್ತವ, ಚಲೋ ಮಾಡಿದ್ ಬಿಡು ನೀ ಬಂದ. ಹ್ಞೂ ಯವ್ವ, ನಮಗೂ ಅದ ಬೇಕು ಬಿಡುವ. ನೀನು ನಿನ್ನ ಗಂಡ ನಿಮ್ಮ ಅತ್ತಿ ಎಲ್ಲ ಚಲೋ ಇದ್ರೆ ಮತ್ತು ನನಗೇನು ಬೇಕಾಗ್ತತಿ? ನೀವು ಚಲೋ ಇದ್ರೆ ನಮಗೂ ಅದ ಖುಷಿಲ್ಲ. ನಿಮ್ಮಪ್ಪನೂ ಅದ ಅಂತಾನು, ನನ್ನ ಮಗಳ ಬಗ್ಗೆ ಖುಷಿ ಇದ್ರೆ ನಮ್ಗೆ ಅಟ್ಟ ಸಾಕ, ಅಷ್ಟ ಸಾಕಂತೇಳಿ. ಮತ್ತು ನೀ ಚಲೋ ಇರೋದು ನಾವು ಬಯಸ್ತವಲ್ಲ. ಹಾಂ, ಸರಿ ಸರಿ ನಡಿ. ಇವ ಭಾಳ ಹೊಟ್ಟೆ ಹಸದತಿ, ಅಡ್ಡಾಡಿ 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 ಭಾಳ ಸಾಕಾಗೈತಿ. ಹಸುವರ ಆಗಿ ಸ ವಾಂತಿ ಬಂದಂಗೆ ಆಗತೈತಿವ ನನಗೆ. ಏನರ ಇದ್ರೆ ಒಂದಿಟ್ಟು ತಿನ್ನಾಕರ ಕೊಡ್ಬಾವ. ಅಯ್ಯವ್ವ, ಹೌದನ್ಬೇ? ನಡಿ, ಏನೈತಿ ನೋಡಿ ಕೆಲಸ ಹಾಕಿ ಕೊಡ್ತಾನೆ, ನಡಿ ತಿನ್ನಂತೆ. ನಾನು ಇವತ್ತು ಅಡುಗೆನೇ ಮಾಡಿಕಿಲ್ಲ, ಮತ್ತು ನೀನು ಬಂದಿದ್ದಿಲ್ಲ, ಅದಕ್ಕಾಗಿ ಒಂದಿಟ್ಟು ಅನ್ನ ಸಾರ ಮಾಡಿದ್ನಿ. ನಡಿಬೇವ, ಅದನ್ನ ಹಾಕಿ ಕೊಡ್ತಾನು. ಪಲ್ಯ ಗಿಲ್ಲಿ ಒಂದಿಟ್ಟು ಮಾಡೇ ನಡಿ ತಿನ್ನುವಂತೆ. ಯಾರು ರೊಟ್ಟಿ ಮಾಡಿಲ್ವೇವ, ಅದಕ್ಕೆ ಬೇಜಾರು ಮಾಡ್ಕೋಬೇಡ. ಈಗ ರಾತ್ರಿ ರೊಟ್ಟಿ ಮಾಡ್ತಾನಂತ ತಿನ್ನುವಂತೆ. ಹೌದನ? ಹ್ಞೂ, ಆತ ಆತ್ ತಗೋ ನಡಿ. ಏನೋ ಅವ್ವ ಮಗಳ ರೂಮ್ನ್ಯಾಗ ಹೊಕ್ಕೊಂಡು ಏನು ಮಾಡಾಕತ್ತರಿ? ಅವಾಗಿಂದ ಹೊರಗೆ ಬರವಾರಿ. ನಾನು ನೋಡೇ ನೋಡ್ತೇನೆ, ಇಲ್ಲೇ ನಿಂತ್ಕೊಂಡು ಗುಸು ಗುಸು ಪಿಸು ಪಿಸು ಗುಸು ಗುಸು ಪಿಸು ಪಿಸು ನೋಡ್ದು ನೋಡ್ದತೆ ಹಂಗ ಮಾತುಕತಿ. ಏನಂತ ಮಾತಾಡಕತ್ತರಿ ಅವ್ವ? ಅಯ್ಯ ಅತ್ತಿ, ಏನು ಮಾತಾಡೋಣ್ರಿ? ಏನಿಲ್ಲ, ಅವಾಗ ಊಟ ಮಾಡಿ ನಡ್ರಿ ಅವ್ವ, ಅನ್ನ ಸಾರು ಅಷ್ಟ ಮಾಡೇನ, ಮತ್ತೆ ರೊಟ್ಟಿ ಮಾಡಿಲ್ಲ, ಒಂದಿಟ್ಟು ಕಾಯಿಪಲ್ಲೆ ಮಾಡೇನ, ರಾತ್ರಿ ರೊಟ್ಟಿ ಮಾಡ್ರತಂತೇಳಿ ಉಣ್ಣಡಿ ಅಂತ ಕರೆಯತ್ತೀನಿ. ಮಕ್ಕೊಂಡಿದ್ರೆ ಈಗ ಎದ್ರ ಅದಕ್ಕೆ ಉಣ್ಣಡಿ ಅಂತ ಕರೆಯಾಕತ್ತೀನಿ. ಅಷ್ಟೊತ್ತಿಗೆ ನೀವು ಬಂದ್ರಿ, ಅದ ಗುಸು ಗುಸು ಪಿಸು ಪಿಸು ಅನ್ನಕತ್ತೀರಿ. ಇಷ್ಟೊತ್ತನ ಮಕ್ಕೊಂಡಿದ್ದು ಏನು ಗುಸು ಗುಸು ಪಿಸು ಪಿಸು ಇರ್ತೈತಿ? ಬೆಳಿಗಟ್ಟಿಯಿಂದ ಮಕ್ಕೊಂಡಿದ್ದು. ನೀವು ಮಕ್ಕೋ ಇದಕ್ಕೆ ಹೋಗಿದ್ರನಲ್ಲ ನಿಮ್ಮ ಗೆಳತಿ ಮನೆಗೆ. ಹ್ಞೂ, ಹೆಂಗದ ಅಡಿಗೆ ನಿಮ್ಮ ಗೆಳತಿ? ಮತ್ತೇನು ಹೇಳಿ ಕಳ್ಸಿದ್ಲು? ಹೌದನ? ಹ್ಞೂ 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 ನಾನೇನೋ ಬ್ಯಾರೆ ಅನ್ಕೊನಿ, ನಿಮ್ಮ ಅವ್ವ ತಂದ ಏನೋ ಕೊಟ್ಟಾಳೇನೋ, ನೀ ಬಚ್ಚಿಡಾತೀನೋ ಅಂತ ಅನ್ಕೊಂಡ್ ನಾನು.
ಇವ್ರತ್ತೆ ಏನೋ ನೋಡಿದ್ರು ನೋಡ್ದಂಗೆ ಹೇಳಾಕತ್ತಾಳಲ್ಲ, ಈಕೇನಾರ ನಾನು ಹಿಂದಿಂದ ಮತ್ತೆ ಬೆನ್ನತ್ತಿ ಬಂದಿದ್ಲೇನು? ನಾ ಎಲ್ಲಿ ಹೋಗ್ಕನ ಏನು ಮಾಡ್ತಾನಂತ ನೋಡಾಕ. ಯವ್ವ, ಒಂಥರ ಗಾಬ್ರಿನ ಆಕತಿಯಲ್ಲ. ಯವ್ವ, ಈಕೇನಾತಿ ನೋಡಿದ್ಲನ ಮತ್ತೆ ನೋಡಿದಂಗೆ ಮಾತಾಡತ್ತಾಳ. ಈಕಿ ಭಾಳ ಹುಷಾರದಾಳೆವ್ವ, ಈಕಿನಿಂದ ಒಂದು ಸ್ವಲ್ಪ ನಾವು ಭಾಳ ಹುಷಾರಿರ್ಬೇಕು. ಏನು ಮಾಡೋದು? ಅವ್ವನ ಗಾಬರಿ ಆಗ್ಬಿಟ್ಟಾಳ, ನಾನೇ ಏನಾರ ಮಾತು ಹೊಳಸ್ಬೇಕು. ಅಯ್ಯತ್ತಿ, ಏನು ತಂದು ಕೊಡ್ತಾರೆ ಅವ್ರು? ಮಕ್ಕೊಂಡಾರ ಏನು ಮಕ್ಕೊಂಡಾಗ ಏನು ತಂದು ಕೊಡ್ತಾರ? ಕೈ ಹಂಗ ಮಾಡ್ಕೊಂಡು ನಿಂತಿರು. ಇದು ಏನವ ಅದ ರಬ್ಬರ್ ಬ್ಯಾಂಡ್ ಬಿದ್ದಿತ್ತ, ಅದನ್ನ ತಂದು ಕೊಟ್ರ ತಗೋ ಯವ್ವ ತಲೆಗೆ ಹಾಕೋ, ಕೂದಲೆಲ್ಲ ಹೆಂಗ ನೋಡು ಅಂತೇಳಿ ಕೊಟ್ರ, ತಗೋ ಅದನ್ನ ಒಗತಿಂದ ಹಾಕು ಅಂತೇಳಿ. ಅದಕ್ಕೆ ನೀವೇನೋ ಕೊಟ್ಟಂಗೆ ಮಾಡತ್ತಾರಲ್ಲ, ನಮ್ಮ ಅವ್ವ ಏನಾರ ತಂದ ಮಾಡಿ ಸಿಟ್ಟಂಗೆ ನಿಮ್ಮ ಮನ್ಯಾಗ. ಅಯ್ಯೋ ಅಯ್ಯೋ, ಏನು ನೀವು ಹಿಂಗೆ ಎಲ್ಲ ಊರ್ ಮಂದಿ ಮುಂದೆಲ್ಲ ಹಿಂಗೆ ಹೇಳಿ ಮತ್ತೆ. ಯವ್ವ, ನನ್ನ ಮಗಳು ಭಾಳ ಹುಷಾರದ ಬಿಡುವ, ಅಲ್ಲೇ ಮತ್ತೆ ಪಟ್ ಅಂತ ಮಾತಾಡ್ಸಿಳು. ಹ್ಞೂ, ಹಿಂಗೆ ಇರ್ಬೇಕು ಇವ್ರ ಅತ್ತಿಗೆ. ನಾನೇನು ಕೇಳಬಾರ್ದು ಕೇಳಿನಿ, ಏನೋ ಗುಸು ಗುಸು ಮಾತಾಡತ್ತಿದ್ರಿ, ನಿಮ್ಮ ಅವ್ವ ಏನೋ ಕೊಡಾತಿದ್ಲಲ್ಲ, ನೀ ಏನೋ ಬಚ್ಚಿಡಾತಿದ್ದಿ, ಏನೋ ಕೀಲಿ ಗೀಲಿ ಅಂತ ಅನ್ನತ್ತಿದ್ರಲ್ಲ, ಅದಕ್ಕೆ ಕೇಳಿನಿ. ಹ್ಞೂ ನಡಿ ಊಟ ಮಾಡೋಣಂತ. ಯಾಕೋ ಇವ್ರ ಮ್ಯಾಲ ನನಗೆ ಸಣ್ಣದಾಗಿ ಅನುಮಾನ ಬರತ್ತಲ್ಲ, ಇವ್ರು ಏನೋ ಮಾಡಾತಾರಂತ ಅನಿಸ್ತತ್ ನನಗೆ. ಆದ್ರೆ ಬಿಟ್ಟು ಕೊಡುವಾರ ತಾಯಿ ಮಗಳು. ಹ್ಞೂ ಗೊತ್ತಾಗ್ಲಿ, ಇಬ್ಬರನ್ನು ತಿರ್ವ್ಯಾಡ್ ತಿರ್ವ್ಯಾಡ್ ಹೊಡಿತಾನೆ ಅವನು. ಹಾಂ, ಈಕಿ ಮ್ಯಾಗರ ರಾಜಿ ಮ್ಯಾಗ ಭಾಳ ಅನುಮಾನ ಬರತ್ತ ನನಗರ. ಎಂಥ ಸೊಸಿನ ಮಾಡ್ಕೊಂಬಂದನೋ ಏನೋ ನನ್ನ ಮಗಾರ, ಹಿಂದ್ ಹಿಂದ್ ಅಂತ ಏನ್ರ ಮಾಡಿಸ್ಯಾಳೋ ಮಟ್ಟ್ಯಾಳೋ ಯಾರಿಗೆ ಗೊತ್ತು. ಯವ್ವ ನಡಿಬಿ, ಅವ್ರ ಹಂಗ ನನ್ನ ಊಟ ಮಾಡಂತ್ಯ ಎಷ್ಟೊತ್ತಾತು ಪಾಪ ಹಸುವಾಗಿರ್ಬೇಕು. ಬೆಳಿಗ್ಗೆನೂ ನಾಷ್ಟ ಮಾಡಂದ್ರೆ ಬ್ಯಾಡ ಒಲ್ಲಿ ಒಲ್ಲಿ ಅಂದಿ ಹೊಟ್ಟೆ ನುಸಾತಂತೇಳಿ ಈಗ ಹಸುವಾಗಿರ್ತತಿ. ತಿನ್ನಡಿ ಒಂದೀಟ, ಹೊಟ್ಟೆ ನೋವು ಕಡಿಮೆ ಆದ್ರೆ ಆಮೇಲೆ ಮತ್ತೆ ಬೇಕಿದ್ರ ಈಗ ಎಷ್ಟು ಬೇಕಷ್ಟು ಉಣ್ಣ, ಆಮ್ಯಾಗ ರೊಟ್ಟಿ ಮಾಡ್ತಾನೆ ಬಿಸಿ ಬಿಸಿವ ತಿನ್ನು ಅಂತ್ಯ. ನಡಿಬೇವ ನಡಿರತ್ತಿ, ನೀವು ಊಟ ಮಾಡಿ ನಡ್ರಿ. ಹ್ಞೂ ಮೊದಲು ನಿಮ್ಮ ಹಚ್ಕೊಡ, ಆಮೇಲೆ ನಾನು ಕೊಡೋಂತ್ಯ. ಅಯ್ಯ ಅಷ್ಟು ಒಮ್ಮೆ ಮಾಡೋಣ ನಡ್ರಿ, ನಿಮ್ಮ ಮಗ ಏನೋ ಯಾವಾಗ ಬರ್ತಾನೋ ಏನೋ, ಅವ್ರು ಬರೋಣಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾನಂತ ಅವ್ರಿಗೆ. ಈಗ ನಾವು ಉಣ್ಣೋಣಂತ ನಡೀರಿ. ಹೌದ್ರಿ ಬೀಗ್ರ, ನಡ್ರಿ ಚಿಗೋ, ಯಾಕೆ ಹಂಗೆ ಮಾಡ್ತೀರಿ? ಅಷ್ಟರು ಕೂಡ ಉಣ್ಣು ನಡ್ರಿ. ಹ್ಞೂ ಸರಿ ಸರಿ ಆತ್ ನಡಿ. ಯವ್ವ ಮಗಳ, ಎದಿ ಅಂಗಿಲೆ ಗಸಲ್ ಅಂತಂತ ನೋಡುವ ನನಗಾರ. ಅಯ್ಯೋ ಯವ್ವ, ಅಂಜಿ ಬಿಟ್ಟಿದ್ದೆ ಯವ್ವ ನಾನು. ನೀನು ಅಲ್ಲೇ ಮಾತು ಒಳಸಿದಿ ಅಂತೆ ಚಲೋ ಆತ, ಇಲ್ಲ ಅಂದಿದ್ರಿ ಇವತ್ತೆಲ್ಲ ನಾವು ಸಿಕ್ಕಾಕೊಂಡ್ಬಿಟ್ಟನು. ತಾಯಿ ಮಗಳನ್ನ ಮನೆ ಬಿಟ್ಟು ಹೊರಗೆ ಕಳಿಸ್ತಾಳ ಮಾಡಿದ್ನ್ಯಾ ಮೊದಗೊಡ್ಡಿ. ಯವ್ವ ನೀನು ಚಲೋ ಮಾಡಿದಿ, ಅಲ್ಲೇ ಪಟ್ ಅಂತ ಮಾತ ಹಿಂಗೆ ತಿರುಗಿಬಿಟ್ಟು ನೋಡುವ. ಹಾಂ ಚಲೋ ಕಲ್ತಿ ಬಿಡು, ನನಗ ಬರಲಿಲ್ಲ ಯವ್ವ. ಕಾಲು ಗಡ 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 ಅಂತೆ ಇನ್ನೂ ಮಟ್ಟ ನಡ್ಗಾಕತ್ತದ ನಿಂದ್ರನ ಮಾರು. ಅಯ್ಯವ್ವ ನೋಡಿ ನಿಮ್ಮ ಅತ್ತಿ ಭಾಳ ಹುಷಾರದಾಳ, ಚುರುಕು ಬಾಳ್ದಾಳ, ಕಿವಿನೂ ಭಾಳ ಚುರುಕದ ಆಕಿನೂ, ಕಣ್ಣು ಭಾಳ ಚುರುಕದ, ಹುಷಾರಾಗಿರ್ ನೀನೇನ? ಹೌದ್ ಬೇ ಯವ್ವ, ಅದಕ್ಕೆ ನಾನು ನಿಂಗೆ ಹೇಳಿದ್ದ. ಹ್ಞೂ ಇಲ್ಲ ನಾ ಯಾಕೆ ನಿಂಗೆ ಹೇಳು, ಭಾಳ ಇದ್ದಾಳೆ ಯವ್ವ ಆಕಿ. ನನಗರ ನನಗರ ಒಂಥರ ಎದಿ ಗಸಲ್ ಅಂದ್ಬಿಟ್ಟಿತ್ತು ನನಗೂ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತೇಳಿ ಬಡಕ್ರ ಮಾತಾಡ್ಬಿಟ್ನಿ. ಅದಕ್ಕೆ ಸುಮ್ಮನೆ ಆದ್ಲಕ್ಕಿ, ಇಲ್ಲ ಅಂದ್ರೆ ಆಕಿ ಸುಮ್ಮನೆ ಇದ್ದಾಳೇನು? ಇನ್ನು ಅಲ್ಲೇ ನಿಂತ್ರನ ಬರ್ತಾರ ಏನು ಅಲ್ಲೇ ಇರ್ತಾರ? ಹಾಂ ಹಾಂ ಬಂದು ರೀತಿ ಬಂದು ತಡ್ರಿ, ಕೈ ತಕೊಳತ್ತವ. ಕೈ ತಕೊನಿ, ಮಕ ತಕೊನಿ, ಮುಕ್ಳಿ ತಕೊನಿ, ಬರೀ ಇದ್ರಾಗ ಇಲ್ಲಿ ನೀವಾರ ಅಮ್ಮ ಅವ್ವ ಮಗಳ ರೂಮ್ ಬಿಟ್ಟು ಹೊರಗೆ ಬರಾಕ್ ಹೋಗ್ಬ್ಯಾಡ್ರಿ ಅದನ್ನ. ನಾ ಹೊಕ್ಕನಂತ ನೀ ಬಾ.
ಹುಷ್ ಅವ್ವ ಅವ್ವ ಮಾಡ್ಕೊಂಬಂದು ಕೊಟ್ಲು. ಅತ್ತಿ ಬಂದು ಎಲ್ಲಿ ಹುಡುಕಿಬಿಟ್ಲೋನೋ ಅಂತನ್ನಿ. ಇದನ್ನ ನಾನು ಭಾಳ ಒಗತ್ತಿಂದ ಇರ್ಬೇಕು. ಹ್ಞೂ, ಇವ್ರ ಕೈಯಾಗ ಸಿಕ್ಕಾಕೊಂಡ್ರದು ಮುಗ್ದ ಹೊತ್ತು ನನ್ನ ಕತಿ. ಯಾಕೋ ರಮೇಶ ಫೋನ ಮಾಡಿಲ್ಲಲ್ಲ, ಫೋನ್ ಮಾಡ್ತಾನಂತ ಅನ್ಕೊನಿ. ಅವಂಗೇನು ನೆನಪ ಬಂದಿಲ್ಲೇನು? ಹ್ಞೂ, ಬಂದು ಹೋದವ ವಾಪಸ್ ಫೋನ್ ಇಲ್ಲ ಏನಿಲ್ಲ ಅವಂದು. ಹೆಂಗದನೋ ಏನೋ, ನನಗೆ ಚಿಂತೆ ಆಗೈತಿ, ಅವನಿಗೆ ನನ್ನ ಬಗ್ಗೆ ಚಿಂತೆ ಇಲ್ಲೇನು? ಹೆಂಗಿರ್ತಾನೇನೋ ನನ್ನ ಬಿಟ್ಟು. ಇರ್ಲಿ ಬಿಡು, ಆಮೇಲೆ ನಾನ ಮಾಡ್ತಾನೆ. ಮೊದಲು ಉಣ್ಣಾಕರ ಇಕ್ಕ ಬರ್ತಾನೆ, ಮತ್ತೆ ಅದನ್ನ ಉಣ್ಣಾಕು ಹಚ್ಚಲಿಲ್ಲ ಅಂದ್ರೆ ಮತ್ತೆ ಅದಕ್ಕಟ ಅವ್ವ ಅದು ಅತ್ತಿ ಒದಕತ್ ಓದರ್ತಾಳ ಮತ್ತೆ. ಎಲ್ಲಿದು ಸಾಬರಿ ನಡಿಯ ಕಡೆ.